ಖಾತಾದಲ್ಲಿ ಯಾರ ಹೆಸರಿಗೆ ಜಮೀನಿದೆ, ಮನೆ ಇದೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಆರ್ ಟಿ ಸಿ ಖಾತಾ ಮತ್ತು ಖಾತಾ ಎಕ್ಸ್ಟ್ರಾಕ್ಟಿನ ಒಂದು ಇನ್ಕ್ಲೂಸಿವ್ನೆಸ್ ಅಂತ ಕರಿಬೋದು. ಖರಾಬು ಅಂದರೆ ಜಮೀನಿನ ವ್ಯವಸಾಯವನ್ನು ಮಾಡಲು ಯೋಗ್ಯವಲ್ಲದ ಜಮೀನು. ಒಂದು ಆರ್ ಟಿ ಸಿ ನಮಗೆ ಸಿಕ್ಕಿದ್ರೆ ಆ ಜಮೀನಿನ ಬಗ್ಗೆ ಇರುವ ನೂರು ವರ್ಷದ ಇತಿಹಾಸ ತಿಳ್ಕೊಬೋದು. ನಮಸ್ಕಾರ, ನಾವು ಜಮೀನಿನ ಪರ್ಚೇಸ್ ಬಗ್ಗೆ ಮಾತಾಡ್ತಿದ್ವಿ ಹಿಂದಿನ ವಿಡಿಯೋದಲ್ಲಿ. ಅಲ್ಲಿ ಆರ್ ಟಿ ಸಿ ಅನ್ನೋ ಒಂದು ಸಬ್ಜೆಕ್ಟ್ ಬಂತು. ಆರ್ ಟಿ ಸಿ ಅನ್ನೋದು ಹತ್ತು ರೂಪಾಯಿ ಕೊಟ್ಟರೆ ಆ ಜಮೀನಿಗೆ ಸಂಬಂಧಪಟ್ಟ ಒಂದು ಐಡಿಯಾ, ಅಂದರೆ ಆ ಜಮೀನು ಯಾರು ಎತ್ತ ಅಂತ ಒಂದು ಒಂದು ನಮಗೆ ಸಿಗುವ ಒಂದು ದಾಖಲೆ. ಈಗ ನಗರವಾಸಿಗಳು ಅಂದರೆ ಬಿ ಬಿ ಎಂ ಪಿಯಲ್ಲಿ ಖಾತಾ ಅಂತ ಏನು ಹೇಳ್ತೀವಿ, ಅದೇನೇ ಜಮೀನಿಗೆ ಆರ್ ಟಿ ಸಿ ಅಂತ ಹೇಳ್ತೀವಿ. ಖಾತಾ ಯಾರ ಹೆಸರಲ್ಲಿರುತ್ತೆ ಅಂತ, ಖಾತಾ ಎಕ್ಸ್ಟ್ರಾಕ್ಟ್. ಖಾತಾ ಎಕ್ಸ್ಟ್ರಾಕ್ಟ್ ಅಂದರೆ ಖಾತಾ ಯಾರ ಹೆಸರಲ್ಲಿದೆ, ಖಾತಾದಲ್ಲಿರುವ ಬಿಲ್ಡಿಂಗ್ನ ಪರಿವಿಧಿ ಏನು, ಬಿಲ್ಡಿಂಗ್ನ ಮೆಜರ್ಮೆಂಟ್ ಏನು, ಅಲ್ಲಿ ಯಾವ್ಯಾವ ಕಟ್ಟಡ ಇದೆ, ಅದಕ್ಕೆ ಟ್ಯಾಕ್ಸ್ ಎಷ್ಟಾಗಿದೆ, ಟ್ಯಾಕ್ಸ್ನ ನಿಗದಿಪಡಿಸಿದ ಕ್ರಮ ಏನು ಅನ್ನೋದು ಖಾತಾ ಎಕ್ಸ್ಟ್ರಾಕ್ಟಲ್ಲಿ ಸಿಕ್ಕತ್ತೆ. ಖಾತಾದಲ್ಲಿ ಯಾರ ಹೆಸರಿಗೆ ಜಮೀನಿದೆ, ಮನೆ ಇದೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಆರ್ ಟಿ ಸಿ ಖಾತಾ ಮತ್ತು ಖಾತಾ ಎಕ್ಸ್ಟ್ರಾಕ್ಟಿನ ಒಂದು ಇನ್ಕ್ಲೂಸಿವ್ನೆಸ್ ಅಂತ ಕರಿಬೋದು, ಅಂದರೆ ಒಂದು ಜಾನ್ ಜನರ ಭಾಷೆಯಲ್ಲಿ. ಅದಕ್ಕೆ ಆರ್ ಟಿ ಸಿ ಅನ್ನೋದಕ್ಕೆ ಬೇರೆ ಆ್ಯಕ್ಟ್ ಇದೆ. ಆರ್ ಟಿ ಸಿ ಅನ್ನೋದು ಹೇಗಾಗುತ್ತೆ ಅಂದರೆ mutation register M R M R ಮೂಲಕ ಆರ್ ಟಿ ಸಿ ಆಗೋದು. ನಾವು let us stick to the R T C. R T ಸಿಯಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಹೆಸರು ಇರಬೇಕು, ಮಾರುವವನ ಹೆಸರು ಇರಬೇಕು ಅಥವಾ ಮಾರುವವರ ಸಂಬಂಧಿಕರ ಹೆಸರು ಇರಬೇಕು. ಅವ್ರ ಹೆಸರಿದ್ದು ನಾವು ಆ ಜಮೀನಿನ ಎಕ್ಸ್ಟೆಂಟು, ಇವರು ಮೂರು ಎಕರೆ ಇದ್ದರೆ ಅಲ್ಲಿ ಮೂರು ಎಕರೆ ಎಕ್ಸ್ಟೆಂಟ್ ಇರಬೇಕು. ಕಾಲಮ್ ನಂಬರ್ ತ್ರೀಯಲ್ಲಿ ಲ್ಯಾಂಡ್ ಎಕ್ಸ್ಟೆಂಟ್ ಇರುತ್ತೆ. ಅಲ್ಲಿ ಎ ಮತ್ತು ಬಿ ಖರಾಬಿರುತ್ತೆ. ಎ ಖರಾಬು ನಮ್ಮದು, ಬಿ ಖರಾಬು ಸರ್ಕಾರದ್ದು. ಸಪೋಸ್ ಅಲ್ಲಿ ಸರ್ಕಾರದ ಖರಾಬು ಬಂದರೆ ಅದು ಎಷ್ಟಿರುತ್ತೆ? ಸಪೋಸ್ ನೀವು ಐದು ಎಕರೆ ಜಮೀನು ತೊಗೊಳ್ಳುವಾಗ ಎರಡು ಎಕರೆ ಸರ್ಕಾರಿ ಖರಾಬಿದ್ದರೆ ಆ ಎರಡು ಎಕರೆ ಒಳಗಡೆ ನಾಳೆ ಬಸ್ ಸ್ಟ್ಯಾಂಡ್ ಬರ್ಬೋದು, ಅಥವಾ ಸರ್ಕಾರ ಅದನ್ನು ವಶಪಡಿಸ್ಕೊಂಡು ನೀವೇನು ಡೆವಲಪ್ ಮಾಡಬೇಡಿ, ಕೊಡಬ ಡೆವಲಪ್ಮೆಂಟ್ ಮಾಡಬೇಡಿ ಅನ್ಬೋದು. ಇದೇನು ಸರ್ ಇದು ಖರಾಬು ಅಂತೀರಾ? ಖರಾಬು ಅಂದರೆ ವಾ ಜಮೀನಿನ ವ್ಯವಸಾಯವನ್ನು ಮಾಡಲು ಯೋಗ್ಯವಲ್ಲದ ಜಮೀನು ಅಷ್ಟೇ ಖರಾಬು ಅಂದರೆ. ಮತ್ತು ಆ ಖರಾಬಲ್ಲಿ ಎರಡು ವಿಧ ಏನು ಅಂದರೆ, ಒಂದು ಖರಾಬು ಸರ್ಕಾರದ್ದು, ಅಂದರೆ ಸರ್ಕಾರ ಇವಾಗ ನಿಮ್ಮೊಂದು ಹತ್ತು ಎಕರೆ ಕೊಟ್ಟಿರ್ತಾರೆ ಆವತ್ತಿನ ದಿನ ಗ್ರಾಂಟಿಗೆ, ಅಥವಾ ಒಂದು ಐದು ಎಕರೆ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಎಕರೆ ಸರ್ಕಾರ ಅವರೇ ಖರಾಬು ಲ್ಯಾಂಡ್ ಅಂತ ಅವ್ರು ಇಟ್ಕೊಂಡಿರ್ತಾರೆ. ಅಂದರೆ ನಾಳೆ ಏನು ಗೋಮಾಳ ಮಾಡೋದಕ್ಕೋ ಅಥವಾ ಬೇರೆ ಏನೇನೋ ಉದ್ದೇಶಕ್ಕೆ ಅದು ಇಟ್ಕೊಂಡಿರ್ತಾರೆ. ಇನ್ನೊಂದು ಖರಾಬ್ ಏನು ಅಂದರೆ, ನೀವು ಆ ಖರಾಬಲ್ಲಿ ಮನೆ ಕಟ್ಕೊಂಡಿರ್ತೀರಾ, ಒಂದು ಎತ್ತಿನ ಕೊಟ್ಟಿಗೆ ಇರ್ಬೋದು, whatever you are doing agriculture ಪ್ರಾಡಕ್ಟ್ಸ್ಗೆ ಒಂದು ಸ್ಟೋರೇಜ್ ಇರ್ಬೋದು, ಅದೆಲ್ಲವೂ ಖರಾಬಿರುತ್ತೆ. ಜನರಲಿ ನೀವು ಒಂದು ಎಕರೆ ಜಮೀನು ಅಥವಾ ಎರಡು ಎಕರೆ ಜಮೀನಲ್ಲಿ ಒಂದು ಎರಡು ಗುಂಟೆ ಮೂರು ಗುಂಟೆ ಮಾತ್ರ ಖರಾಬು ಅಂತ ಕ್ಲಾರಿಫೈ ಮಾಡಿರ್ತಾರೆ. ಯಾಕೆಂದರೆ ನಮ್ಮಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಎಷ್ಟಿದೆ ಅಂತ, ಅಂದರೆ ಇದು ನಾವು ಎರಡು ಎಕರೆ ಒಂದು ಎಕರೆ ಮಾತಾಡ್ತಾ ಇರೋದು. ಆಲ್ ಓವರ್ ಕರ್ನಾಟಕ ಯಾವ ಅಗ್ರಿಕಲ್ಚರ್ ಲ್ಯಾಂಡ್ ಅದರ ನಿಖರವಾದ ಎಷ್ಟು ಎಕ್ಸ್ಟೆಂಟ್ ಇದೆ ಅಂತ ತಿಳಿಯೋದಕ್ಕೋಸ್ಕರ ಈ ಖರಾಬ್ ಅನ್ನೋದು ಬರ್ತದೆ. ಅಂದರೆ ಯಾವುದು ಯಾವ ಜಮೀನು ವ್ಯವಸಾಯಕ್ಕೆ ಯೋಗ್ಯವಲ್ಲವೋ ಅದು ಖರಾಬ್ ಜಮೀನು ಅಂತ ನಾವು ಓಕೆ. ಆ ಖರಾಬು ಎಷ್ಟಿದೆ, ಆ ಖರಾಬ್ಗೆ ದುಡ್ಡು ಕೊಡ್ತಾ ಇದ್ದೀರಾ ಕೊಡ್ತಾ ಇಲ್ವಾ, ಇದನ್ನು ನಾನು ಯಾಕೆ ಇದನ್ನು ಇವಾಗ ಜಮೀನು ಕೊಳ್ಳುವಾಗ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಆರ್ ಟಿ ಸಿ ನೋಡ್ತಾ ಇದ್ದೀರಾ, ಆರ್ ಟಿ ಸಿಲಿ ಎಕ್ಸ್ಟೆಂಟು ಅವನು ಹೇಳ್ತಾ ಇರೋ ಎಕ್ಸ್ಟೆಂಟ್ ಟ್ಯಾಲಿ ಆಗುತ್ತಾ, ಆರ್ ಟಿ ಸಿಯಲ್ಲಿ ಇರುವವನು ಹೆಸರು, ಆರ್ ಟಿ ಸಿಯಲ್ಲಿ ಇರುವ ಹೆಸರು ಮತ್ತು ನೀವು ಮಾತನಾಡುತ್ತಿರುವ ವ್ಯಕ್ತಿಗೆ ಏನು ಸಂಬಂಧ, ಅಥವಾ ಇವರು ಬರೀ ಬ್ರೋಕರ, ಅಥವಾ ಆರ್ ಟಿ ಸಿ ವ್ಯಕ್ತಿಯಲ್ಲಿ ಆರ್ ಟಿ ಸಿ ಹೆಸರು ಇರುವ ವ್ಯಕ್ತಿಗೆ ಜಮೀನು ಮಾರಾಟಕ್ಕೆ ಇಷ್ಟ ಇದೆಯಾ, ಇದೆಲ್ಲ ತಿಳ್ಕೊಳ್ಬೇಕಾಗತ್ತೆ. ಇದೆಲ್ಲ ತಿಳ್ಕೊಂಡಾಗ ಕಮಿಂಗ್ ಬ್ಯಾಕ್ ಟು ಎಕ್ಸ್ಟೆಂಟ್, ಈ ಖರಾಬು ಸೇರಿಸಿ ಮಾರ್ತಾರ, ಕರ ಖರಾಬು ಸೇರಿಸಿ ಮಾರಲೇಬೇಕಾಗತ್ತೆ. ಖರಾಬಿಗೆ ನೀವು ದುಡ್ಡು ಕೊಡ್ತಾ ಇದ್ದೀರಾ ಕೊಡ್ತಾ ಇಲ್ವಾ, ಇದೆಲ್ಲವೂ ಆದಾಗ ಆರ್ ಟಿ ಸಿ. ಆಮೇಲೆ ಅದೇ ಆರ್ ಟಿ ಸಿಯಲ್ಲಿ ಕಾಲಮ್ ನಂಬರ್ ಒಂಬತ್ತು ಅಥವಾ ಹನ್ನೊಂದರಲ್ಲಿ ಋಣಗಳು ಅಂತಿರುತ್ತೆ. ಋಣಗಳು ಅಂದರೆ ಎನ್ಕಂಬ್ರೆನ್ಸ್. ಇವಾಗ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ತೊಗೊಂಡಂಗೆ ಇಲ್ಲಿ ಋಣಗಳು ಅಂದರೆ ಒಂದು ಬ್ಯಾಂಕಿಗೆ ಆಧಾರ ಮಾಡಿರ್ಬೋದು, ಕೃಷಿ ಸಾಲದಲ್ಲಿ ಯಾವುದೋ ಒಂದು ಕೃಷಿ ಸಾಲ ಮಾಡಿರ್ಬೋದು. ಆಗ ಈ ಡಾಕ್ಯುಮೆಂಟೆಲ್ಲ ಅಲ್ಲಿರ್ತದೆ. ನೀವೇನು ಹೇಳಬೇಕು ಅಂದರೆ ಕೊಳ್ಳೋರು ಕೊಳ್ಳೋರು ಏನು ಹೇಳಬೇಕು ಅಂದರೆ, ಈ ಆಧಾರ ಇದೆಯಲ್ಲಪ್ಪ ಇದನ್ನು ಬಿಡಿಸ್ಕೊಡಿ, ಆರ್ ಟಿ ಸಿಯಲ್ಲಿ ಈ ಎಂಟ್ರಿ ರಿಮೂವ್ ಮಾಡಿ ಕೊಡಿ. ಇಷ್ಟು ಹೇಳಿದಾಗ ಏನಾಗುತ್ತೆ, ಅಲ್ಲಿ ಆಧಾರ ಏನಿಲ್ಲ ಅಂದರೆ ಪರವಾಗಿಲ್ಲ. ಅದೇ ಕಾಲಮಲ್ಲಿ ಒಂದು ವಿಷಯ ನೀವು ಅರ್ಥ ಮಾಡ್ಕೋಬೇಕು, ಇದರಲ್ಲಿ ಒಂದು ಆರ್ ಟಿ ಸಿ ನಮಗೆ ಸಿಕ್ಕಿದ್ರೆ ಆ ಜಮೀನಿನ ಬಗ್ಗೆ ಇರುವ ನೂರು ವರ್ಷದ ಇತಿಹಾಸ ತಿಳ್ಕೊಬೋದು. ಹೇಗೆ ಅಂದರೆ, ನಾನು ಅದೇ ಹೇಳಿದ ನನಗೆ ಆರ್ ಟಿ ಸಿಯಲ್ಲಿ ಓನರ್ ಹೆಸರಿರುತ್ತೆ. ಆರ್ ಟಿ ಸಿಯಲ್ಲಿ ಕಾಲಮ್ ನಂಬರ್ ಒಂಬತ್ತು ಅಥವಾ ಎಂಟು, that is a clerical matter, ಅಲ್ಲಿ ಒಂದು ಎಮ್ ಆರ್ ನಂಬರ್ ಅಂತ ಕೊಟ್ಟಿರ್ತಾರೆ, ಮ್ಯೂಟೇಷನ್ ರಿಜಿಸ್ಟರ್. ಆ ಎಮ್ ಆರ್ ನಂಬರಲ್ಲಿ ಈ ಜಮೀನು ಹೇಗೆ ಬಂದಿದೆ ಅವರಿಗೆ, ಕ್ರಯದ ಮೂಲಕವಾ, ಇಲ್ಲ ಸಕ್ಸೆಷನ್ ಮೂಲಕವಾ, ಅಥವಾ ಇನ್ಹೆರಿಟೆನ್ಸ್ ಮೂಲಕವಾ, ಅಥವಾ ವಿಭಾಗ ಪತ್ರದ ಮೂಲಕವಾ, ಅಥವಾ ನ್ಯಾಯಾಲಯದ ಆದೇಶದ ಪತ್ರದ ಮೂಲಕವಾ, ಹೀಗೆ ಅಲ್ಲಿ ಒಂದು ಸಣ್ಣ ಕಾಲಮ್ ಇರುತ್ತೆ. ನಮ್ಮ ವಿಡಿಯೋ ಟೀಮ್ ಮೋಸ್ಟ್ಲಿ ಒಂದು ಎಮ್ ಆರ್ ತೋರಿಸ್ತಾರೆ ಅಥವಾ ಒಂದು ಆರ್ ಟಿ ಸಿ ತೋರಿಸ್ತಾರೆ ಅಂತ ಅನ್ಕೋತೀನಿ. When I am talking definitely ಆ ಸ್ಲೈಡ್ ಬಂದೇ ಬರುತ್ತೆ. ಅಲ್ಲಿ ಎಮ್ ಆರ್ ಕಾಲಮ್ ಇದ್ದೇ ಇರುತ್ತೆ. ಆ ಎಮ್ ಆರ್ ಕಾಲಮಲ್ಲಿ ಈ ವ್ಯಕ್ತಿ ಅಂದರೆ ಆರ್ ಟಿ ಸಿ ಹೊಂದಿರುವ ವ್ಯಕ್ತಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಆರ್ ಟಿ ಸಿಯಲ್ಲಿರುವ ವ್ಯಕ್ತಿಯು ಜಮೀನಿನ ಓನರ್ ಆಗಿರಬೇಕಾಗಿಲ್ಲ. ಜಮೀನಿನ ಅನೇಕ ಓನರ್ಗಳ ಪೈಕಿ ಅಥವಾ ಅನೇಕ ಮಾಲೀಕರ ಪೈಕಿ ಆತನೂ ಒಬ್ಬನಾಗಿರ್ಬೋದು ಹೊರತು ಆತನೊಬ್ಬರದೇ ಇರೋಲ್ಲ. ಇದ್ರ ಬಗ್ಗೆ ಹಿಂದಿನ ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಈಗ ನಾನು ಎಮ್ ಆರಲ್ಲಿ ಹೇಗೆ ಬಂತು ಕ್ರಯ ಅಂತ ಇರುತ್ತೆ, ಆ ಕ್ರಯಪತ್ರದ ಡೇಟ್ ಸಿಕ್ಕತ್ತೆ. ಆ ಕ್ರಯಪತ್ರದ ಡೇಟ್ ಮೂಲಕ ನಾವು ಆ ಕ್ರಯಪತ್ರದ ನಕಲು ತೊಗೊಂಡ್ರೆ ಆ ಕ್ರಯಪತ್ರದಲ್ಲಿ ಅವ್ರಿಗೆ ಹೆಂಗೆ ಬಂದಿರುತ್ತೆ ಅಂತಿರುತ್ತೆ. Like this we can go up to hundred years, ಅಂದರೆ ಸಾವಿರದ ಒಂಬೈನೂರಿಂದ ನಾವು ಇದನ್ನು ಟ್ರೇಸ್ ಮಾಡ್ಬೋದು. ಅದೇ ಆರ್ ಟಿ ಸಿಗಳೇ ನಮಗೆ ನೈನ್ಟೀನ್ ತರ್ಟಿಯಿಂದ ಸಿಕ್ಕತ್ತೆ. ಇವಾಗ ಹಳೆ ಆರ್ ಟಿ ಸಿಗಳು ಕೇಳಬೇಕು. ನಾನು ಅದೇ ಜಮೀನು ಕೊಳ್ಳುವಾಗ ಇನ್ನೊಂದು ವಿಷಯ, ಇದು ಮಧ್ಯೆ ಮಧ್ಯೆ ಜ್ಞಾಪಕ ಬರುತ್ತೆ. ಅದೇನಾಗುತ್ತೆ, ಆ ಸಬ್ಜೆಕ್ಟ್ ಎವ್ರಿ ಸಬ್ಜೆಕ್ಟ್ ಈ ಪ್ರಾಪರ್ಟಿ ಮ್ಯಾಟ್ರಲ್ಲಿ it's a very big ocean ಅಂತೀವಲ್ಲ, ಆ ಥರ ಒಂದು ವರ್ಡ್ ನಾವು ಈ ಪ್ರಾಪರ್ಟಿ ಬಗ್ಗೆ ಮಾತಾಡಿದ್ರೆ ಅದರ ಬಗ್ಗೆ ಗಂಟೆಗಟ್ಟಲೆ ಮಾತಾಡ್ಬೋದು. ಅದ್ರ ಬಗ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟ್ಸ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕೇಸ್ ಲಾಸ್ ಇರುತ್ತೆ. ನಾವು ಯಾಕೆ ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡ್ತಿಲ್ಲ ಅಂದರೆ ಅದು ಅವಶ್ಯಕತೆ ಇರೋದಿಲ್ಲ, ಅದು ಪ್ರೊಫೆಷ್ನಲ್ಸ್ಗಳಿಗೆ ಅವಶ್ಯಕತೆ ಇರುತ್ತೆ. ಆಮೇಲೆ ನಮಗೂ ಅದು ತಿಳಿದಿದೆ ಅಂತ ಏನು ಅರ್ಥ ಇಲ್ಲ. ಈಗ ನೀವು ಆರ್ ಟಿ ಸಿ ತೊಗೊಳ್ತೀರಾ, ಆರ್ ಟಿ ಸಿಯಲ್ಲಿ ಕಮಿಂಗ್ ಬ್ಯಾಕ್ ಟು ಸಬ್ಜೆಕ್ಟ್ ನಾನು ಹೇಳ್ತಾ ಇರೋದು, ಆರ್ ಟಿ ಸಿ ನೋಡ್ತೀರಾ, ಆರ್ ಟಿ ಸಿಯಲ್ಲಿರೋ ವ್ಯಕ್ತಿನ ಮಾತಾಡಿಸ್ತೀರಾ, ಅವನಿಗೆ ಜಮೀನು ಮಾರೋಕ್ಕೆ ಒಪ್ಪಿಗೆ ಇದೆ, ಅಥವಾ ಅವನ ಏಜೆಂಟ್ ಅಥವಾ ಅವನ ಆಥರೈಸ್ಡ್ ಪರ್ಸನ್, ಅವನ ದೊಡ್ಡಪ್ಪನ ಮಗ, ಚಿಕ್ಕಪ್ಪನ ಮಗ, ಅವ್ರ ಮಗ ಯಾರೋ ಇರ್ಬೋದು, ಅಣ್ಣ, ತಮ್ಮ, ಗಂಡ, ಹೆಂಡತಿ, ಹೂಎವರ್ it is, ಅವ್ರಿಗೆ ಆಥರೈಸ್ ಇರ್ತದೆ, ಅವ್ರು ಮಾರ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಎಮ್ ಆರ್ ತೊಗೋತೀರಾ, ಆರ್ ಟಿ ಸಿ ಮತ್ತು ಎಮ್ ಆರ್ ತೊಗೋತೀರಾ. ಎಮ್ ಆರಲ್ಲಿ ಈ ಜಮೀನು ಹೇಗೆ ಬಂದಿದೆ ಅನ್ನೋದ್ರ ಬಗ್ಗೆ ತಿಳಿಯುತ್ತೆ. ಇದೇ ಸ ಇದೇ ಆರ್ ಟಿ ಸಿ ಮತ್ತು ಎಮ್ ಆರ್ ಜೊತೆಗೆ ಇ ಸಿ ಅಂದರೆ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ತೊಗೊಂಡಾಗ ಈ ಜಮೀನು ಹೇಗೆ ಬಂತು, ಯಾರಿಂದ ಯಾರಿಗೆ ಹೋಗಿದೆ, ಮತ್ತು ಆರ್ ಟಿ ಸಿ ಒಳಗಡೆ ಕಾಲಮಲ್ಲಿ ಏನಾದರೂ ಆಧಾರ ಇದ್ದರೆ ಅಲ್ಲಿ ಆಧಾರ ಬರ್ತಿರ್ತಾರೆ, ಆ ಆಧಾರ ಕ್ಲಿಯರ್ ಆಗಬೇಕು. ಆಧಾರ ಅಂದರೆ loan, the property has been mortgaged, property deposit of title deed ಅಂತೀವಿ, ಎಮ್ ಒ ಟಿ ಡಿ ಅಂತೀವಿ. ಎಮ್ ಒ ಟಿ ಡಿ ಅಂದರೆ memorandum memorandum of deposit of title deeds. ಹೀಗೆ ಕಲ್ತಿರೋರು ಏನೇನೋ ಹೇಳ್ತೀವಿ, ಎಂಡ್ ಆಫ್ the day ಅದನ್ನು ಅಡ ಇಟ್ಟಿದ್ದಾರೆ ಅಷ್ಟೇ. ಅಡ ಇಟ್ಟಿದ್ದ ಜಮೀನನ್ನ ಬಿಡಿಸ್ಬೇಕು, ಅಡ ಇಟ್ಟರೆ ಬಿಡಿಸ್ಕೋಬೇಕಲ್ವ, ಅದನ್ನು ಬಿಡಿಸಿ ಇ ಸಿಯಲ್ಲಿ ಎಂಟ್ರಿ ವಾಪಸ್ ಆಗಬೇಕು, ಆರ್ ಟಿ ಸಿಯಲ್ಲಿ ತೆಗಿಬೇಕು. ಇದು R T C M R. R T C M R ಮೂರು ಸಿಕ್ಕಿದ ಮೇಲೆ ನಾವು ಮಾಮೂಲಿಯಾಗಿ ಆ ಜಮೀನು ಹೇಗೆ ಕೊಂಡರು ಅದರ ಕ್ರಯಪತ್ರ, ಆ ಹಿಂದಿನ ಕ್ರಯಪತ್ರ, ಹೀಗೆ ಇಲ್ಲಿ ಆರ್ ಟಿ ಸಿ ತೊಗೊಂಡ್ರೆ ನಾವು ಒಂದು ಮೂವತ್ತು ವರ್ಷ ತೊಗೊಂಡ್ರೆ ಈ ಎಮ್ ಆರ್ಗಳು ಸಿಗ್ತಾನೆ ಹೋಗುತ್ತೆ. ಆ ಎಮ್ ಆರ್ ಏನೇನು ರೆಫರೆನ್ಸ್ ನಂಬರ್ ಸಿಕ್ಕತ್ತೋ ಆ ಎಲ್ಲ ಎಮ್ ಆರ್ ನಂಬರ್ಗಳು ನಮಗೆ ಬೇಕಾಗತ್ತೆ, ಎಮ್ ಆರ್ ಕಾಪಿಗಳು. ಅದರಲ್ಲಿ ಒಂದು ವಿಷಯ, ಎರಡು ಸಾವಿರದಿಂದ ಇವತ್ತಿನವರೆಗೆ ಎಲ್ಲ ಎಮ್ ಆರ್ಗಳು, ಎಲ್ಲ ಆರ್ ಟಿ ಸಿನೂ ಆನ್ಲೈನಲ್ಲಿ ಸಿಕ್ಕತ್ತೆ, ಕೇವಲ ಹತ್ತು ರೂಪಾಯಿ ಚಾರ್ಜಸ್ಸು. ಆ ಹಿಂದಿನ ಎಮ್ ಆರ್ ಅಥವಾ ಹಿಂದಿನ ಆರ್ ಟಿ ಸಿ ಬೇಕಾಗಾದರೆ ಆ ಕನ್ಸರ್ನ್ಡ್ ಅಥಾರಿಟಿ ಅಂದರೆ ಕನ್ಸರ್ನ್ಡ್ ರೆವಿನ್ಯೂ ಆಫೀಸ್ಗೆ ಹೋಗಿ ನೀವು ತೊಗೊಳ್ಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಸಮಯದ ಒಂದು ನೀವು ಸಮಯನ ಇನ್ವೆಸ್ಟ್ ಮಾಡಬೇಕಾಗತ್ತೋ. ಅಲ್ಲೂ ತರ್ಟಿ ಟು ಫಿಫ್ಟಿ ರುಪೀಸ್ಗೆ ಒಂದು ಫೋಟೋ ಕಾಪಿ ತೊಗೊಂಡು ನಿಮಗೆ ಸೀಲ್ ಮಾಡಿ ಕೊಡ್ತಾರೆ. ಬಟ್ ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಇಪ್ಪತ್ನಾಲ್ಕು ವರ್ಷದ ಆರ್ ಟಿ ಸಿ ಅಥವಾ ಎಮ್ ಆರ್ಗಳು ನಿಮಗೆ ಆನ್ಲೈನಲ್ಲಿ ಸಿಕ್ಕತ್ತೆ. ಅದು ಸಿಟಿಸನ್ ಲಾಗಿನ್ ಅಂದರೆ ಸಿಟಿಸನ್ ಲಾಗಿನ್ ಅಂದರೆ ಅದಕ್ಕೆ ಯಾರೋ ಒಬ್ಬರು ಲಾಯರೇ ಲಾಗಿನ್ ಆಗಬೇಕು, ಸೈಬರ್ ಸೆಂಟ್ರಲ್ಲೇ ಲಾಗಿನ್ ಆಗಬೇಕು ಅಂತೇನಿಲ್ಲ. ಕಾಮನ್ ಪೀಪಲ್ ಅಂದರೆ ಸಿಟಿಸನ್, ನಾನು ನೀವು ಯಾರು ಬೇಕಾದ್ರೂ ಲಾಗಿನ್ ಆಗಿ ನಿಮ್ಮ ಆರ್ ಟಿ ಸಿನ ನೀವು ಹತ್ತು ರೂಪಾಯಿ ಕೊಟ್ಟು ತೊಗೊಳ್ಬೋದು. ಇಲ್ಲಿ ಆರ್ ಟಿ ಸಿ ತೊಗೋತೀರಾ, ಎಮ್ ಆರ್ ಬರುತ್ತೆ, R T C M R E C ಇದೆಲ್ಲವೂ ಕನಿಷ್ಠ ಕನಿಷ್ಠ ಐವತ್ತು ವರ್ಷದ ಆರ್ ಟಿ ಸಿ ಬೇಕಾಗತ್ತೆ, ಕನಿಷ್ಠ ಐವತ್ತು ವರ್ಷಕ್ಕೆ ಇ ಸಿ ಬೇಕಾಗತ್ತೆ, ಕನಿಷ್ಠ ಐವತ್ತು ವರ್ಷಕ್ಕೆ ಎಮ್ ಆರ್ ಬೇಕಾಗತ್ತೆ. ಅಲ್ಲಿ ಎಮ್ ಆರ್ ಅಂದರೆ ನಾಲ್ಕೈದು ಎಂಟ್ರೀಸ್ ಬಂದರೆ ನಾಲ್ಕೈದು ಎಮ್ ಆರ್ಗಳು ಸಿಗ್ಬೋದು. ಇಲ್ಲ ರೀ, ನಿನ್ನೆನೇ ನನಗೆ ಗೌರ್ಮೆಂಟ್ ಕೊಡ್ತು ಎರಡು ಎಕರೆ ಲ್ಯಾಂಡು ಸರ್ಕಾರದಿಂದ, ನನಗೆ ಹೆಂಗ್ರೆ ಐವತ್ತು ವರ್ಷಕ್ಕೆ ಇ ಸಿ ಬರುತ್ತೆ ಅಂದರೆ ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಈಗೇನು ಬಿ ಡಿ ಎ ಥರನೇ ನಿಮಗೆ ಮೊನ್ನೆ ಯಾರಾದರೂ ಗೌರ್ ಗೌರ್ಮೆಂಟ್ ಅವರು ಯಾವುದೋ ಒಂದು ಗ್ರ್ಯಾಂಟ್ ಮೂಲಕ ನಿಮ್ಗೆ ಎರಡು ಎಕರೆ ಕೊಟ್ಟಿದ್ದರೆ ಆ ಎರಡು ಎಕರೆಗೆ ಬರೀ ಗೌರ್ಮೆಂಟ್ ಅಷ್ಟು ಮಾತ್ರ ಇ ಸಿ ತೊಗೊಂಡ್ರೆ ಆಗುತ್ತೆ. ಬಟ್ ಈಗ ಗ್ರ್ಯಾಂಟ್ ಅಥವಾ ಯಾವುದೇ ಕೊಡುವ ಉದ್ದೇಶ ಇರೋದಿಲ್ಲ. ಆಮೇಲೆ ಗ್ರ್ಯಾಂಟ್ ಕೊಟ್ಟರೆ ಅದನ್ನು ಮಾರೋವಾಗೂ ಇರಲ್ಲ. ಇದು ಜಮೀನಾಯಿತು. ಈಗ ಆರ್ ಟಿ ಸಿ ಆಯಿತು, ದಾಖಲೆಗಳೇನು ಅಂತ ಆಯಿತು, ಪೇಮೆಂಟ್ ಟರ್ಮ್ಸ್ ಬಗ್ಗೆ ಮುಂಚೆ ಮಾತಾಡಾಯಿತು. ಇಲ್ಲಿ ನಾನು ಈಗ ಮಾತನಾಡುವಾಗ ಒಂದು ವರ್ ಶಬ್ದ ನೀವು ಗಮನಿಸಿರಬೇಕು. I use the word grant. Grant ಜಮೀನುಗಳು ಇದೆಯಾ ಇಲ್ವಾ ಅಂತ ಹೇಗೆ ತಿಳ್ಕೊಳ್ಳೋದು ಹೇಗೆ ತಿಳ್ಕೊಳ್ಳೋದು ಅಂದರೆ ಅದನ್ನು ಮುಂದಿನ ವಿಡಿಯೋದಲ್ಲಿ ಮಾತನಾಡೋಣ. ಇಲ್ಲಿಗೆ ನಾನು ಈ R T C, M R ಮತ್ತು ಜಮೀನು ಕೊಂಡ್ಕೊಳ್ಳೋದು ಇದ್ರ ಬಗ್ಗೆ ಆಲ್ರೆಡಿ ಒಂದು ವೀಡಿಯೋದಲ್ಲಿ ಮಾತಾಡಿದ್ದೆ. ಈ ಎರಡನೇ ವೀಡಿಯೋದಲ್ಲಿ ಇಲ್ಲಿಗೆ ನಿಲ್ಲಿಸ್ತೀನಿ. ಇದಾದ ನಂತರ ಆ ಗ್ರ್ಯಾಂಟ್ ಅನ್ನೋ ಪದನ ಮುಂದಿನ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗಾಗಲೇ ನಿಮ್ಗೆ ಗೊತ್ತಿರೋಂತೆ ತುಂಬ ಜನರಿಗೆ ಬೇಕಾದ ಉತ್ತಮವಾದ ವಿಷಯಗಳನ್ನು eedina news channel ನಾವು ಕೊಡ್ತಾಯಿದ್ದೀವಿ. eedina news channel ಬರೀ ರಾಜಕೀಯ ಅಲ್ಲ, ಜನಸಾಮಾನ್ಯರಿಗೆ ಬೇಕಾಗುವ ಎಲ್ಲ ವಿಷಯಗಳು ಯಾವುದೇ ರೀತಿಯ ಸಬ್ಸ್ಕ್ರಿಪ್ಷನ್ ಇಲ್ಲದೆ, ಯಾವುದೇ ಒಂದು ಕನಿಷ್ಠ ದುಡ್ಡು ಇಷ್ಟು ಕಟ್ಟಬೇಕು ಅನ್ನುವ ಯಾವುದೇ ಒಂದು ನಿಯಮ ಇಲ್ಲದೆ ನಾವು ಜನಸಾಮಾನ್ಯರಿಗೆ ಅಂದರೆ ಕಾಮನ್ ಪೀಪಲ್ಗೆ ವಿಷಯ ತಿಳಿಬೇಕು ಅನ್ನೋ ಒಂದೇ ಉದ್ದೇಶದಿಂದ ಜನರಿಗೆ ಅಂದರೆ ಕಮ್ಯುನಿಟಿಗೆ ಒಳ್ಳೆಯದಾಗಬೇಕು ಅಂತ ಈ eedina ಚಾನಲ್ನ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ದಯಮಾಡಿ ನಿಮ್ಮನ್ನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಈ ವಿಡಿಯೋದಲ್ಲಿ ಏನಾದರೂ ಒಳ್ಳೆಯದು ಅನ್ನಿಸಿದ್ರೆ, ಈ ವಿಡಿಯೋ ಚೆನ್ನಾಗಿದೆ, ಇದು ಏನೋ ಸ್ವಲ್ಪ ಪರವಾಗಿಲ್ಲಪ್ಪ ಏನೋ ಹೇಳ್ತಾ ಇದ್ದಾರೆ ಅನಿಸಿದ್ರೆ ಒಂದು ಸಬ್ಸ್ಕ್ರಿಪ್ಷನ್ನು, ಒಂದು ಲೈಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.